ಸ್ವಾಗತ ಸ್ವಾಗತ ಪ್ರಿಯಾಂಕಾ ಗಾಂಧಿ ಸ್ವಾಗತ.
ಸ್ವಾಗತ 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 ಸ್ವಾಗತ. ಕಾಂಗ್ರೆಸ್ ಜಗಲ ತುಂಬುದ, ಕಾಂಗ್ರೆಸ್ ಜಗಲ ತುಂಬುದ, ಬಡವರ ಪಕ್ಷ, ಬಡವರ ಪಕ್ಷ, ರಾಹುಲ್ ಗಾಂಧಿಯ ಪಕ್ಷ.
ಜೈ ಪ್ರಿಯಾಂಕಾ ಗಾಂಧಿಗೆ, ಜೈ ಪ್ರಿಯಾಂಕಾ ಗಾಂಧಿಗೆ, ಜೈ ಪ್ರಿಯಾಂಕಾ ಗಾಂಧಿಗೆ, ಜೈ ಕಾಂಗ್ರೆಸ್ ಪಾರ್ಟಿಗೆ. ಕಾಂಗ್ರೆಸ್ ಹೆಂಗಲ್ಲ ತುಂಬುದ, ಕಾಂಗ್ರೆಸ್ ಹೆಂಗಲ್ಲ ತುಂಬುದ. ಜೈ ಜೈ ಪ್ರಿಯಾಂಕಾ.
ಮತ್ತು ಈ ದೇಶದ ರಾಜಕಾರಣದಲ್ಲಿ ಅವರು ತನ್ನದೇ ಆದ ಪಾತ್ರ ವಹಿಸಬೇಕು ಮತ್ತು ದೇಶದಲ್ಲಿ ಮತ್ತೊಮ್ಮೆ 2019ಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು, ಬರುವಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ತಮ್ಮ ಪ್ರಮುಖವಾದಂಥ ಪಾತ್ರ ವಹಿಸಬೇಕು ಅಂತೇಳಿ ಕೋಟ್ಯಾಂತರ ದೇಶದ ಕಾರ್ಯಕರ್ತರು ನಾವು ಬಯಕೆ ಮಾಡ್ತಾ ಇತ್ತು. ಆದರೆ ಇವತ್ತು ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರು AICCಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಂಡು ಉತ್ತರ ಪ್ರದೇಶದಲ್ಲಿ ಇರುವಂತಹ 80 ಲೋಕಸಭಾ ಕ್ಷೇತ್ರಗಳಲ್ಲಿ ತಾವು ಸಕ್ರಿಯರಾಗಿ ಮಾಡ್ತೇವೆ, ಮೋದಿಯವರು ಯಾವ ಉತ್ತರ ಪ್ರದೇಶದಿಂದ ಗೆದ್ದು ಬಂದರೋ ಅವರನ್ನೇ ಸೋಲಿಸ್ತೇವೆ ಅಂತ ಹೇಳುವ ಮಟ್ಟಕ್ಕೆ ಇವತ್ತು ಬಂದಿರತಕ್ಕಂಥದ್ದು. ಬಿಜೆಪಿಗೆ.